ನೋಡ್ರಿ, ನನ್ ಸೊಸೆ ಫಸ್ಟ್ ಟೈಮ್ ಮದ್ವೆ ಆದ್ಮೇಲೆ ನನ್ನ ಮನೆಗೆ ಬಂದಿಯಾಳೆ. ಇಷ್ಟು ದಿನ ನಾವೆಲ್ಲರೂ ನಮ್ ಬೀಗ್ರ ಮನೇಲೇ ಇದ್ವಿ. ಇವತ್ ಒಂದ್ ದಿನದ ಮಟ್ಟಿಗೆ ಆ ಸೊಸೆನ ಒಂದ್ ದಿನಕ್ಕಾದ್ರೂ ಅತ್ತೆ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಇವತ್ ಕರ್ಕ ಬಂದಿದೀವಿ. ಬನ್ನಿ ಎಲ್ಲರೂ ಮುತ್ತೈದರ ಮುಂದಕ್ಕೆ ಬಂದು ಆರತಿ ಬೆಳಗಿ. ಪರವಾಗಿಲ್ಲ ಕಣ್ ಸುಬ್ಬಕ್ಕ, ನಿನ್ ಸೊಸೆನುವೆ ದೊಡ್ಡ ಮನೆ ಹೆಣ್ಮಗಳಾದ್ರೂ ನೋಡಿ ಏನ್ ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಕೈ ತೋಳ್ ಫುಲ್ ಸ್ಲೀವ್ ಹಾಕೊಂಡು ಹೆಂಗ್ ಬಂದಿದ್ದಾಳೆ ನೋಡು. ಪರವಾಗಿಲ್ಲ, ಇದಕ್ಕೆ ಹೇಳೋದು ದೊಡ್ಡವ್ರ ಮನೆ ಹೆಣ್ಮಕ್ಳಾದ್ರೂ ತುಂಬಿದ ಕೊಡ ತುಳ್ಕಲ್ಲ ಅಂತ. ನಿಮ್ದಕ್ಕೆ ಸೊಸೆ ಬಂಗಾರದಂಗಿದಾಳ್ ಕಣಿ ಸುಬ್ಬಕ್ಕ. ಮದ್ವೆ ದಿನ ನೋಡಿದ್ದೆ, ಮುಖ ತುಂಬಾ ಮೇಕಪ್ ಹಾಕೊಂಡಿದ್ಲು. ಮೇಕಪ್ ಅಲ್ಲಿ ಮಾತ್ರ ಚೆನ್ನಾಗ್ ಕಾಣೋದು, ನಿಜವಾಗ್ಲೂ ಚೆನ್ನಾಗಿಲ್ವೇನೋ ಅನ್ಕೊಂಡಿದ್ದೆ. ಅಯ್ಯೋ, ನಿಜವಾಗ್ಲೂ ಇನ್ನೂ ಚೆನ್ನಾಗಿದ್ದಾಳೆ ಮೇಕಪ್ಪಿಗಿಂತನೂ. ಹ್ಞೂ ಕಣಿ ಸಬಿನಾ, ಅವಳೇನು ನೀನ್ ಹಾಕೋದು ಮಾಮೂಲಿ ಸೋಪು, ಅದ್ ಯಾವ್ದು ಸೊಂತೂರು ಅನ್ಕೊಂಡಿದ್ಯಾ? ಅಲ್ಲ ಅಲ್ಲ ಅಲ್ಲ, ಅವಳು ಹಾಕೋದು ಫಾರಿನ್ ಮೇಡ್ ಸೋಪು. ಅವಳ ಮುಖಕ್ಕೆ ಜರ್ಮನಿಯಿಂದ ಸೋಪ್ ತರ್ಸೋದು, ಮುಖ ಪಳ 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 ಅಂತ ಹೊಳಿಲಿ ಅಂತ. ಶಾಂಪೂ, ಸೋಪು, ಆಮೇಲೆ ಮೈಗೆ ಹಾಕೋ ಕ್ರೀಮು, ಲೋಸನು ಎಲ್ಲ ಪಾರಿಂದು ಗೊತ್ತಾ? ಅದಕ್ಕೆ ಸುಬ್ಬಕ್ಕ ನಿನ್ ಸೊಸೆ ಇಷ್ಟು ಪಳ ಪಳ ಅಂತ ಅನ್ನೋದು. ತಮಣಿ ಅದೃಷ್ಟವಂತ, ಊರಿನ ದೊಡ್ಡ ಸಾವ್ಕಾರರು ತಮಣಿ ಮಾವ, ಊರಿನ ದೊಡ್ಡ ಸುಂದ್ರಿ ತಮಣಿ ಹೆಂಡತಿ. ಅಯ್ಯಯ್ಯೋ, ಏನ್ ಅದೃಷ್ಟ, ಏನ್ ಅದೃಷ್ಟ ತಮಣಿದು. ಆ ಬಿಡ್ಸು ಬಕ್ಕ, ನಿನ್ ಮಗ ಒಳ್ಳೆ ಅದೃಷ್ಟ ಇಟ್ಕೊಂಡೇ ಉಟ್ಬಿಟ್ಟಿದಾನೆ ನಿನ್ ಹೊಟ್ಟೆಲಿ. ಹ್ಞೂ ಕಣೆ, ಅದೃಷ್ಟವಂತ. ಮಧ್ಯದಲ್ಲಿ ಒಂದ್ ನಾಲ್ಕು ವರ್ಷ ದುರಿದ್ರ ಬಂದ್ಬಿಟ್ಟಿತ್ತು, ಹ್ಮ್ ಅದನ್ನ ತೊಲಗ್ಸಕ್ ಆಗ್ತಿಲ್ಲ. ಆದ್ರೆ ಒಟ್ಟಿ ಒಟ್ಟಿಗೆ ದೊಡ್ಡ ಅದೃಷ್ಟ ಬಂದ್ಬಿಟ್ಟಿದೆ. ಪಿಂಕಿ, ಮಾತ್ ಮಾತಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಮಾಡ್ಕೋಬಾರ್ದು ಕಣೆ. ನಾನ್ ದರಿದ್ರ ಅಂದಿದ್ ಬೇರೆ ಏನಕ್ಕೋ, ನಿನಗಲ್ಲ. ಅದೇ ಯಾ ತಮಣಿ ಕೆಲ್ಸಕ್ಕೆ ಹೋಗ್ತಿದ್ನಲ್ಲ, ಅಲ್ಲೇನೇನೋ ತೊಂದರೆ ಆಗಿ ಕೆಲಸ ಬಿಟ್ಟು ಕೆಲ್ಸ ಇಲ್ದಂಗಾಗಿ, ಆಮೇಲೆ ಕೊರೋನಾ ಬಂದು ಯಾರಿಗೂ ಕೆಲ್ಸ ಇಲ್ಲ, ಪಕ್ಸಿಲ್ಲ, ಆಮೇಲೆ ದುಡ್ಡಿಲ್ಲ, ಕಾಸಿಲ್ಲ, ತಿನ್ನಕ್ಕೆ ಅನ್ನಿಲ್ಲ, ಹಿಂಗೆಲ್ಲ ಪರಿಸ್ಥಿತಿ ಆಗಿತ್ತಲ್ಲ, ಅದಕ್ಕೆ ನಾನು ದರಿದ್ರ ಅಂದಿದ್ದು. ಏ ನಮಿಗ್ ಮಾತ್ರ ಬಂದಿರ್ಲಿಲ್ಲ, ಇಡೀ ಪ್ರಪಂಚಕ್ಕೆ ಬಂದಿತ್ತು ತಗ. ಇವಾಗ <laughs> ನನ್ ಸೊಸೆ ಬಂದಿದ್ದಾಳಲ್ಲ, ಹೊಸ ಸೊಸೆ, ಇನ್ನು ಅದೃಷ್ಟನೋ ಅದೃಷ್ಟ, <laughs> ದರಿದ್ರ ಎಲ್ಲ ತೊಲಗ್ಬಿಡುತ್ತೆ ಮನೆಯಿಂದ.
ಹಾಗಾದ್ರೆ ಸರಿ, ಎಲ್ಲಾದ್ರೂ ದರಿದ್ರ ಅಂತ ನನಗೆಲ್ಲಾದ್ರೂ ಅಂತಿದ್ರೆ ಸರಿ ಇರಲ್ಲ ನೋಡ್ತೀರಿ.
ಅಯ್ಯೋ, ನಮ್ಮನೆಗೆ ಅಡ್ಗೆ ಇಸ್ಕೊಂಡಿರೋ ದೊಡ್ಡ ದರಿದ್ರ ನೀನೇ, ಯಾವಾಗ ತೊಲಗ್ತೀಯೋ ಏನೋ. ನಮ್ಮ ತಮಣಿಗೆ ನೆಮ್ಮದಿಯಾಗಿ ಬದುಕಕ್ಕೂ ಬಿಡ್ತಿಲ್ಲ, ಫಸ್ಟ್ ನೈಟ್ ಮಾಡ್ಕೊಳಕ್ಕೂ ಬಿಡ್ತಿಲ್ಲ, ಹಂಗೆ ಅಡ್ಗಾಯಿಸ್ಕೊಬಿಟ್ಟಿದ್ದಾಳೆ ಮಧ್ಯದಲ್ಲಿ. ಹೆಂಗಾರು ಮಾಡಿ ಪಿಂಕಿನ ಒಂದ್ ನಾಲ್ಕು ದಿನ ಎಲ್ಗಾರು ಓಡಿಸ್ಬಿಟ್ಟು ನಮ್ಮ ತಮಣಿಗೂ ಮತ್ತೆ ಮಲ್ಲಿಗುವೆ ಫಸ್ಟ್ ನೈಟ್ ಕಾರ್ಯಕ್ರಮ ಅರೇಂಜ್ ಮಾಡ್ಬಿಡ್ಬೇಕು. ಇಲ್ಲಾಂದ್ರೆ ಈ ಪಿಂಕಿ ಹೋಗ ಅವರಿಬ್ರು ಮಧ್ಯನೇ ಅಡ್ಡಡ್ಡ ಉದ್ದುದ ಮಲ್ಕೊಬಿಡ್ತಾಳೆ. ಅವಳ ಬಾಯಿಗಿಷ್ಟು ಏನ್ ಮಾಡೋದು, ಇವಳನ್ನ ಹೆಂಗ್ ತೊಲಗ್ಸೋದು, ನಂಗಂತೂ ಒಂದು ಐಡಿಯಾನೇ ಬರ್ತಿಲ್ಲ ತಲೆಲಿ. ತಮಣಿ, ನೀನ್ ಪಾಪನು ಕೂಡ ನೋಡಕ್ ಬರ್ಲಿಲ್ವೇನೋ? ನಿನ್ ಹೆಂಡತಿ ಜೊತೆ ಇತ್ತೀಚೆಗೆ ಬ್ಯುಸಿ ಆಗ್ಬಿಟ್ಟಿದ್ಯಾ ಅನ್ಸುತ್ತಲ್ಲ?
ಕಣೆ ಅಕ್ಕಯ್ಯ, ನಾನು ಮತ್ತೆ ಮಲ್ಲಿ ಮೇಡಮ್ ಹನಿಮೂನಿಗೆ ಹೋಗಿದ್ವಿ. ಆಮೇಲೆ ಹಿಂಗೆ ಆ, ಅಲ್ಲಿ ಇಲ್ಲಿ ಸುತ್ತಮುತ್ತ ಜಾಗ ಎಲ್ಲ ಓಡಾಡ್ಕೊಂಡ್ ಸುತ್ತಾಡ್ತಿದೀವ. ಹಂಗಾಗಿ ಮನೆ ಕಡೆ ಬರಕ್ ಜಾಗನೇ ಆಗಿರ್ಲಿಲ್ಲ. ಸುತ್ತಾಡೋದೆಲ್ಲ ಮುಗೀತು ಅಂತ ಇವತ್ತು ಟೈಮ್ ಮಾಡ್ಕೊಂಡ್ ನಾನು ಮಲ್ಲಿ ಮೇಡಮ್ ಇಬ್ರು ಇಲ್ಲಿಗೆ ಬಂದಿದೀವಿ.
<laughs> ತಮಣಿ, ಇನ್ನು ಹೆಂಡ್ತಿನ ಮಲ್ಲಿ ಮೇಡಮು ಮಲ್ಲಿ ಮೇಡಮು ಅಂತಾನೆ ಅಂತೀಯಾ? ಮಲ್ಲಿ ಹೋಗೆ ಬಾರೆ ಅಂತ ಕರಿತೀಯಾ?
ಅದು ಆ, ನಾನ್ ಮಲ್ಲಿ ಮೇಡಮ್ ಅವ್ರಿಗೆ ಡ್ರೈವರ್ ಆಗಿದ್ನಲ್ಲ, ಮಲ್ಲಿ ಮೇಡಮ್ ಮಲ್ಲಿ ಮೇಡಮ್ ಅಂತ ಕರ್ದು ಕರ್ದು ಅಭ್ಯಾಸ ಆಗ್ಬಿಟ್ಟು ಆ, ಮಲ್ಲಿ ಅಂತಾನೂ ಕರಿಯಕ್ ಬಾಯೇ ಬರಲ್ಲ. ಅದಕ್ಕೆ ಅತ್ಲಾಗ ಮಲ್ಲಿ ಮೇಡಮ್ ಅಂತಾನೇ ಕರ್ದು ಬಿಡ್ತೀನಿ.
ಆ ಬಿಡ ಮರಯ್ಯ, ಆ, ನೀನ್ ಮಲ್ಲಿ ಮೇಡಮ್ ಅಂದ್ರೇನು ಮಲ್ಲಿ ಅಂದ್ರೇನು, ಏನೋ ಒಟ್ನಲ್ಲಿ ಇಬ್ರು ಖುಷಿ ಖುಷಿಯಾಗಿರಿ ಅಷ್ಟೇಯ. ಓ, ಹಂಗಾರೆ ಲವ್ ಸ್ಟೋರಿ ಎಲ್ಲ ಡ್ರೈವಿಂಗ್ ಕೆಲ್ಸಕ್ಕೆ ಹೋದಾಗ್ಲೇ ಶುರು ಆಗಿರೋದು ಅಲ್ವೇನಪ್ಪ ತಮಣಿ?
ಇಲ್ಲ ಇಲ್ಲಪ್ಪ, ಯಾವ ಸ್ಟೋರಿನೂ ಶುರು ಆಗಿರ್ಲಿಲ್ಲ.
ತಮಣಿ ನನ್ನ ಕಾರಿಗೆ ಡ್ರೈವರ್ ಆಗಿ ಬಂದಾಗ ಅವ್ರ ಮಲ್ಲಿ ಮೇಡಮ್ ಮಲ್ಲಿ ಮೇಡಮ್ ಅಂತ ಮಾತಾಡಿಸ್ತಿದ್ದು ನನಗೆ ತುಂಬಾ ಇಷ್ಟ ಆಗ್ತಿತ್ತು. ಹೀಗೆ ದಿನ ದಿನ ತಮಣಿ ನೋಡ್ತಾ ನೋಡ್ತಾ ನನಗೆ ತಮಣಿ ಮೇಲೆ ಲವ್ ಆಗೋಯ್ತು. ನಾನೇ ದಿನ ಪಿಡ್ಸಕ್ ಶುರು ಮಾಡಿದೆ, ನನ್ನನ್ನು ಲವ್ ಮಾಡಿ ನಾವಿಬ್ರು ಮದ್ವೆ ಆಗೋಣ ಅಂತ. ತಮಣಿ ಏನೇ ಆದ್ರೂ ಒಪ್ಕೊಂತಿರ್ಲಿಲ್ಲ, ಹೆದರ್ಕೋತಿದ್ರು ಹೆಂಡತಿ ಮಕ್ಳಿದಾರೆ ಅಂತ. ಆದ್ರೆ ನಾನು ನಮ್ಮ ಅಪ್ಪಂಗೆ ಹೇಳಿ ತಮಣಿನ ಒಪ್ಸೋಕ್ ಹೇಳ್ದೆ. ನಮ್ಮಪ್ಪಯ್ಯ ಹೇಗೋ ತಮಣಿನ ಒಪ್ಪಿಸ್ಬಿಟ್ಟು ನಮ್ಮ ಮದ್ವೆ ಮಾಡ್ಕೊಟ್ರು. ನಂಗಂತೂ ತುಂಬಾ ಖುಷಿ ಆಗ್ತಿದೆ, ನಾನು ಒಪ್ಪಿದ ಹುಡ್ಗನ್ನೇ ಮದ್ವೆ ಆದೆ ಅಂತ. ಹ್ಮ್ ತಮಣಿ ಒಳ್ಳೆ ರಸಿಕ ಬುಡಿ. ಹ್ಮ್ ಕಾಲೇಜು ಸ್ಕೂಲು ಅಂತೆಲ್ಲ ಓದ್ಬೇಕಾರೆ ಪಿಂಕಿನ್ ಲವ್ ಮಾಡಿ ಮದ್ವೆ ಮಾಡ್ಕೊಂಡ, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಮಲ್ಲಿನ್ ಲವ್ ಮಾಡಿ ಮದ್ವೆ ಮಾಡ್ಕೊಂಡ. ಎರಡೆರಡು ಎಂಟಿರ್ ಮುದ್ದಿನ ಗಂಡ ಇವನು. ಅದು ಡಿವೋರ್ಸ್ ಆಗ್ಬೇಕಿತ್ತು, ಸ್ವಲ್ಪ ಕಾರಣದಿಂದ ಪಿಂಕಿಗೂ ತಮಣಿಗೂ ಡಿವೋರ್ಸ್ ಆಗಕ್ಕಾಗಿಲ್ಲ. ಇಲ್ಲಾಂದ್ರೆ ನಾವಿಬ್ರೇ ಕಪಲ್ ಆಗಿರ್ತಿದ್ವಿ, ನಮ್ಮಿಬ್ರ ಮಧ್ಯೆ ಪಿಂಕಿ ಇರ್ತಾನೆ ಇರ್ಲಿಲ್ಲ.
ಏನೇ ಆಗಿರ್ಲಿ, ನಾನಂತೂ ಇನ್ಮೇಲೆ ನಿಮ್ಮಿಬ್ರನ್ನಂತೂ ಬಿಡಲ್ಲ. ನಾನು ಕೂಡ ತಮಣಿ ಫಸ್ಟ್ನೇ ಹೆಂಡತಿ, ಯಾರು ಇದನ್ನ ಬದಲಾಯಿಸಕ್ಕಾಗಲ್ಲ. ನಾನಂತೂ ಡಿವೋರ್ಸ್ ಪೇಪರಿಗೆ ಸತ್ರು ಸೈನ್ ಹಾಕಲ್ಲ. ಇನ್ಮೇಲೆ ತಮಣಿಗೆ ಎರಡೆರಡು ಹೆಂಡ್ತಿರು, ಒಂದು ಪಿಂಕಿ, ಇನ್ನೊಂದು ಮಲ್ಲಿ. ನಾವಿಬ್ರು ಮುದ್ದಿನ ಹೆಂಡ್ತಿರು ತಮಣಿಗೆ. ಇದನ್ನ ಯಾರ ಕೈಲೂ ಬದಲಾಯಿಸಕ್ಕಾಗಲ್ಲ. ನಾನಂತೂ ಡಿವೋರ್ಸ್ ಪೇಪರ್ಗೆ ಸೈನ್ ಅಂತೂ ಹಾಕಲ್ಲ ಸತ್ರುನು. ತಮಣಿ ಎಲ್ಲಿರ್ತಾನೋ ಅಲ್ಲೇ ನಾನು ಮತ್ತೆ ನನ್ ಮಗ ಆರಾಮಾಗಿದ್ಬಿಡ್ತೀವಿ. ತಮಣಿ ಈ ಮನೇಲಿದ್ರೆ ನಾವು ಇದೇ ಮನೇಲಿರ್ತೀವಿ. ತಮಣಿ ಮನ್ ಮಲ್ಲಿ ಮನೇಲಿದ್ರೆ ನಾವು ಕೂಡ ಮಲ್ಲಿ ಮನೇಲೇ ಇರ್ತೀವಿ. ಒಟ್ನಲ್ಲಿ ನಾನಂತೂ ನಮ್ ತಮಣಿ ಎಲ್ಲಿರ್ತಾನೋ ಅಲ್ಲೇ ಇರ್ತೀವಪ್ಪ. ಅಲ್ಲೇ ಎಲ್ಲ ವ್ಯವಸ್ಥೆ ಇದೆ, ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ನಮ್ ಗಿರೀಶನ್ ಅಲ್ಲಿಂದನೇ ಸ್ಕೂಲಿಗೆ ಕಳಿಸ್ಕೊಂಡು ನಾನು ಆರಾಮಾಗಿ ಓಡಾಡ್ಕೊಂಡು ಇದ್ಬಿಡ್ತೀನಿ. ಯಾಕೆ ಡಿವೋರ್ಸ್ ಪೇಪರಿಗೆ ಸೈನ್ ಹಾಕ್ಬಿಟ್ಟು ದೂರ ಆಗ್ಬೇಕು? ಒಟ್ಟಿಗೆ ಇದ್ಬಿಡ್ತೀವಿ ಬಿಡಿ ಮೂರ್ ಜನನು, ಅಲ್ವಾ? ಅಲ್ಲೇನ್ರಿ ಸರೋಜಕ್ಕ, ಒಂಜಕ್ಕ, ಏನ್ ಹೇಳಿ, ಹೆಂಗ್ ಅನ್ಸುತ್ತೆ ನಿಮಗೆ ನನ್ನ ಐಡಿಯಾ?
ಬಬ್ಬಬ್ಬಾ, ಒಳ್ಳೆ ಬುದ್ಧಿವಂತೆ ನೀನು ಪಿಂಕಿ. ಇದೇನ್ ಕಷ್ಟ ಆಗಲ್ಲ ಬಿಡಮ್ಮ ಪಿಂಕಿ, ನಮ್ ಕಡೆ ತುಂಬಾ ಜನ ಎರಡೆರಡು ಜನ ಹೆಂಡ್ತಿರಿದ್ದಾರೆ. ನಮ್ ಕಡೆ ಇರ್ಲಿಲ್ಲ, ಇದೇ ಫಸ್ಟ್ ಡಿವೋರ್ಸ್ ಏನು ಆಗ್ದಲೆ ಎರಡನೇ ಹೆಂಡತಿ ಮದುವೆ ಆಗಿರೋದು. ಏನೋ ಮಲ್ಲಿ ಬೇಜಾರ್ ಮಾಡ್ಕೊಬೇಡ ಕಣಮ್ಮ, ಮಕ ಸಪ್ಪಗ್ ಮಾಡ್ಕೊಬೇಡ. ಹ್ಞೂ, ಏನಾರು ಒಂದ್ ಪರಿಹಾರ ಹುಡ್ಕನ, ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಂಡಿರು ಆಯ್ತಾ. ಅವಳು ಏನ್ ಬರೀ ದುಡ್ಡಿಗೆ ಆಸೆ ಮಾಡ್ಕೊಂಡು ಮನೇಲಿರೋದು ಅಷ್ಟೇಯ, ಇನ್ನೇನಿಲ್ಲ. ನೀನೇನ್ ತಲೆ ಕೆಡ್ಸ್ಕೊಬೇಡ, ನೀನು ಮತ್ತೆ ತಮಣಿ ಖುಷಿ ಖುಷಿಯಿಂದ ಇರಿ ಆಯ್ತಾ. ಸರಿ ಅತ್ತೆ. ಚೆನ್ನಾಗಿ ಆರ್ತಿ ಎತ್ತಿ, ಆದಷ್ಟು ಬೇಗ ಮುದ್ದಿನ ಒಂದ್ ಮಗು ಹುಟ್ಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ಮುತ್ತೈದೆರು. <laughs> ಪಿಂಕಿ, ಏನ್ ಮುಖ ನೋಡ್ತಿದೀಯಾ? ಮದ್ವೆ ಆದ ವಸ್ತ್ರಲ್ಲಿ ಇವರಿಬ್ರು ಮನೆ ಕಡೆಗೆ ಬಂದಿದ್ದಾರೆ ನಡಿ, ಇಲ್ಲೇ ನಿಂತ್ಕೊಂಡಿದೀಯ ಅಡಿಗೆ ಮನೆಗೆ. ಇವ್ರಿಗೊಂಚೂರು ಒಬ್ಬಟ್ಟು ಅಡಿಗೆ ಮಾಡಿ ಬಡಿಸ್ಬೇಕು, ಹೊಸ ಹುಡ್ಗಂಗೆ ಮತ್ತೆ ಮದ್ಮಗುಂಗೆ.
ಅತ್ತೆ, ಇವಾಗ ನಾನಲ್ಲ ಹೊಸ ಸೊಸೆ, ಮಲ್ಲಿ. ಬೇಕಾದ್ರೆ ಅವಳನ್ನೇ ಅಡಿಗೆ ಮನೆಗೆ ಕರ್ಕೊಂಡೋಗಿ ಒಬ್ಬಟ್ಟು ತಟ್ಸಿ. ನಾನಂತೂ ತಟ್ಟಲ್ಲಪ್ಪ.
ಅತ್ತೆ, ಅಯ್ಯೋ ಪರವಾಗಿಲ್ಲ ಬನ್ನಿ, ನಾನು ನಿಮ್ ಜೊತೆ ಬರ್ತೀನಿ. ಒಬ್ಬಟ್ಟು ಮಾಡ್ಬೇಕು ತಾನೆ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಅಯ್ಯೋ ನೋಡ್ ಕಲ್ತ್ಕಳೆ ಪಿಂಕಿ, ನಿನ್ ಥರ ಬಾಯಾಡಲ್ಲ ನನ್ನ ಸೊಸೆ ಮಲ್ಲಿ. ನೋಡು ಎಷ್ಟು ಶಾಂತ ಸ್ವಭಾವದವಳು. ಸಾವುಕಾರ ಮನೆ ಮಗಳು ಅನ್ಸುತ್ತೇನೆ ಅವಳನ್ನ ನೋಡಿದ್ರೆ. ಎಷ್ಟು ನಯಸ್ಸಾಗಿ ನೈಸಾಗಿ ಮಾತಾಡ್ತಾಳೆ ನೋಡು. ನೀನು ಮಾತಾಡ್ತೀಯ ಅವಳೆ ದೊಯ್ ಮಾತಾಡ್ದಂಗೆ. ಹೋಗು ಹೋಗು, ಅಲ್ಲೋಗಿ ಬಿತ್ಕ ರೂಮಲ್ಲಿ. ನಾನು ಪುಟ್ಟಿ ಮಲ್ಲಿ ಸೇರ್ಕೊಂಡು ಎಲ್ಲ ಒಬ್ಬಟ್ಟು ಹೋಳಿಗೆ ಅಡುಗೆ ಮಾಡ್ತೀವಿ. ಇಲ್ಲಿ ಎಲ್ಲರೂ ಹೆಂಗಸ್ರಿದ್ದಾರೆ, ನೀನೊಬ್ಳೇ ಹೆಲ್ಪ್ ಮಾಡ್ಬೇಕಾ ನಂಗೆ? ನೀನು ಹೆಲ್ಪ್ ಮಾಡಿಲ್ಲ ಅಂದ್ರೆ ನಾನು ಮಾಡ್ದೆ ಬಾಕ್ತೀನಿ, ಹೋಗು. ಹ್ಞೂ ಬರ್ರಿ ಎಲ್ಲರೂ, ನಾವೆಲ್ಲ ಸೇರ್ಕೊಂಡು ಹೋಳಿಗೆ ಹೋಳಿಗೆ ಸಾರು ಎಲ್ಲ ಮಾಡೋಣಂತೆ. ನೋಡಿದ್ರ ಮರ್ರೆ, ಪಾಪ ಮಲ್ಲಿ ಆಮೇಲೆ ಮದುಮಗ ತಮಣಿ ನಮ್ಮ ಮನೆಗೆ ಫಸ್ಟ್ ಟೈಮ್ ಮದುವೆ ಆದ್ಮೇಲೆ ಬಂದಿರೋದು. ಹಂಗಾಗಿ ಅವ್ರಿಗೊಂದು ಒಬ್ಬಟ್ಟು ಊಟ ಬಡಿಸ್ಬೇಕು. ನಾವಿವಾಗ ಒಬ್ಬಟ್ಟು ತೊಟ್ಟಬೇಕು, ಒಬ್ಬಟ್ಟು ಸಾರು ಮಾಡಬೇಕು, ಕೋಸಂಬರಿ, ಅನ್ನ, ಹುಳಿ ಎಲ್ಲ ಮಾಡಬೇಕು. ನಾವು ಬಿಸಿ ಮರ್ರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. ಚುಪ್ಪಿಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ ಆಯ್ತಾ? Thank you.